ಮಾಡೋಣ.
ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತ ಅಂದರೆ, ಇವತ್ತು ನಾನು ಮೂವಿ ನೋಡೋಕ್ಕೆ ಹೋಗಿದ್ದೆ. chefchidambara ಅನ್ನೋ ಮೂವಿ, ಅನಿರುದ್ಧ್ ಅವರು ಆ್ಯಕ್ಟ್ ಮಾಡಿರೋ ಮೂವಿ. ಆ್ಯಕ್ಚುಲಿ ಮೂವಿ ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಅದರಲ್ಲಿ ತುಂಬ ಕಾಮಿಡಿ ಇದೆ. ಫಸ್ಟ್ ಹಾಫ್ ಅಂತೂ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲ್ಲ, ಟೈಮಿಂಗ್ ಹೇಗೆ ಇಷ್ಟು ಬೇಗ ಇಂಟರ್ವಲ್ ಬಂತ ಅನ್ನೋ ಫೀಲಲ್ಲಿ ನೋಡ್ತೀವಿ. ಸ್ಟಾರ್ಟಿಂಗೇ ತುಂಬ ಕಾಮಿಡಿ ಇದೆ, ಎಂಡ್ವರೆಗೂ ಕಾಮಿಡಿ ಇದೆ, ಚೆನ್ನಾಗಿದೆ. ಬೋರಿಂಗ್ ಆಗೋಂಥ ಸ್ಟೋರಿ ಎಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಒಂದು ಒಳ್ಳೆ ಮೂವಿ ಮಾಡಿದ್ದಾರೆ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ನೋಡಿರೋ ಮೂವಿಗಳಲ್ಲಿ ಇದು ಒಂದು ಒಳ್ಳೆ ಮೂವಿ ಅಂತಲೇ ಹೇಳ್ಬೋದು. ಸೊ ನನ್ನ ರಿಕ್ವೆಸ್ಟ್ ಏನು ಅಂತ ಅಂದರೆ, ನಮ್ಮ ಕನ್ನಡಿಗರು ಇಷ್ಟೊಂದು ಎಫರ್ಟ್ ಹಾಕಿ ಮೂವಿಗಳನ್ನ ಮಾಡ್ತಿದ್ದಾರೆ ಅಂದಾಗ ನಾವು ಅಲ್ಲಿ ಇಲ್ಲಿ ಲಾಗಿನ್ ಆಗಿ ಮೂವಿ ನೋಡೋದನ್ನು ಸ್ಟಾಪ್ ಮಾಡೋಣ, ಥಿಯೇಟ್ರಿಗೆ ಹೋಗೋಣ, ಮೂವಿ ನೋಡೋಣ. ಅವ್ರಿಗೆ ಈ ಥರ ಒಳ್ಳೆ ಫೀಡ್ಬ್ಯಾಕ್ಗಳು ಬಂದರೆ ಸೊ ಮುಂದಿನಲ್ಲೂ ತುಂಬ ಚೆನ್ನಾಗಿ ಚೆನ್ನಾಗಿ ಮೂವೀಸ್ ಬರುತ್ತೆ. ನಾವು ಅವ್ರಿಗೆ I mean ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಅವ್ರಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ, ಲೈಕ್ ಹಾಂ ಮಾಡಬೇಕು, ಇನ್ನೂ ಒಳ್ಳೆ ಮೂವಿ ಕೊಡಬೇಕು ಅಂತ. ಸೊ ದಯವಿಟ್ಟು ಎಲ್ಲರೂ chefchidambara ಅನ್ನೋ ಮೂವಿನ, ಸೊ ಮೂವಿ ಚೆನ್ನಾಗಿದೆ, ಫ್ಯಾಮ್ಲಿ ಕುತ್ಕೊಂಡು ನೋಡುವಂಥ ಮೂವಿ ಇದೆ, ಕಾಮಿಡಿ ಮೂವಿ ಇದೆ, ಬೋರಿಂಗ್ ಅಂತ ಚೂರು ಬೋರಿಂಗ್ ಆಗಲ್ಲ ಮೂವಿ. ಒಂಥರ ಹೇಗೆ ಅಂತಂದರೆ ನಿಜಕ್ಕೂ ಚೆನ್ನಾಗಿದೆ. ಯಾರ್ಯಾರು ಯಾರ್ಯಾರು ಇನ್ನೂ chefchidambara ಅನ್ನೋ ಮೂವಿನ ನೋಡಿಲ್ಲ, ದಯವಿಟ್ಟು ಥಿಯೇಟ್ರಲ್ಲೇ ಹೋಗಿ ನೋಡಿ. ನಮ್ಮ ಕನ್ನಡನ ಉಳಿಸೋಣ, ಬೆಳೆಸೋಣ. ಆ್ಯಂಡ್ ಇವತ್ತು ಅನ್ಫಾರ್ಚುನೇಟ್ಲಿ ಅವರು ಜಿ ಟಿ ವರ್ಲ್ಡ್ಗೆ ಅಲ್ಲಿ ಥಿಯೇಟ್ರಿಗೆ ಬಂದಿದ್ದರು. ಸೊ ಅವ್ರನ್ನ ಮೀಟ್ ಮಾಡಿ ನನಗಂತೂ ತುಂಬ ಖುಷಿ ಆಯಿತು. ಹೇಗೆ ಅಂದರೆ ತುಂಬ ಸಿಂಪ್ಲಿಸಿಟಿ ಇರೋ ಮನುಷ್ಯ ಅನಿರುದ್ಧ್ ಸರ್ ಅವರು. ಸೊ ಅವ್ರ ಸಿಂಪ್ಲಿಸಿಟಿ, ಅವರು ತುಂಬ ಕಾಮನ್ ಮ್ಯಾನ್ ಥರ ಬಿಹೇವ್ ಮಾಡಿದರು. ಒಂದು ಹೀರೋ ಆ ಥರ ಏನಿರಲಿಲ್ಲ, ತುಂಬ ಕಾಮನ್ ಮ್ಯಾನ್ ಥರ ಇದ್ದರು. ನನ್ಗೆ ಆ ವ್ಯಕ್ತಿನ ಇವತ್ತು ಮೀಟಾಗಿ ತುಂಬ ಖುಷಿ ಆಯಿತು. ಆ್ಯಂಡ್ ಮೂವಿ ಕೂಡ ತುಂಬ ಚೆನ್ನಾಗಿದೆ. ಯಾರ್ಯಾರು ಇನ್ನೂ ನೋಡಿಲ್ಲ ಹೋಗಿ ನೋಡಿ. ಹಾಗೆ ನಿಮಗೂ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಥಿಯೇಟ್ರಲ್ಲೇ ನೋಡಿ, ಅಲ್ಲಿ ಇಲ್ಲಿ ಲಾಗಿನ್ ಆಗಿ ನೋಡೋದು ಬೇಡ ಅಂದ್ಕೊಳ್ತೀನಿ. ಯಾಕಂದರೆ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ ಎಲ್ಲ ಇವಾಗ ನಿರ್ದೇಶಕರು, ಡೈರೆಕ್ಟ್ರಾಗಿ ಬಂದ್ಬಿಟ್ಟು ಮೂವಿ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಇನ್ಸ್ಪಿರೇಷನ್ ಸಿಗಬೇಕು ಅಂದರೆ ನಾವು ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಾಗ ಅವರು ಒಳ್ಳೆ ಒಳ್ಳೆ ಮೂವಿ ತೆಗಿತಾರೆ. ಹ್ಞೂ ನೋಡ್ತೀರಾ ತಾನೆ? ಬಾಯ್.